ಎಲ್ರಿಗೂ ನಮಸ್ಕಾರ. ಇವತ್ತು ಮೊದಲನೇ ದಿನ ಮೊದಲನೇ ಶೋಗೆ ಬಂದು ನಾವು ಎಲ್ಲ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ವಿ. ತುಂಬ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ರು. ಜೊತೆಗೆ ಎಲ್ಲರೂ ಕೂತು ನಮ್ಮ ಜೊತೆ ಸಿನಿಮಾನ ನೋಡಿದ್ರು. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು. ಇಷ್ಟು ಒಂದು ಪ್ರೀತಿನ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಸಿನಿಮಾನ ಸ್ವೀಕರಿಸಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಜನ ಕುತ್ಕೊಂಡು ಎಂಜಾಯ್ ಮಾಡ್ತಿರೋದನ್ನ ನೋಡ್ತಾ ಇದ್ರೆ ಒಂಥರ ಆಡಿಯನ್ಸ್ ಮಧ್ಯದಲ್ಲಿ ಕುತ್ಕೊಂಡಾಗ ಒಂಥರ ಖುಷಿ ಅನಿಸ್ತಾ ಇತ್ತು, ಗೂಸ್ ಬಂಪ್ಸ್ ಬರ್ತಾ ಇತ್ತು. ದಟ್ ಏನೋ ನಾವೇನೋ ಒಂದು ಸಿನಿಮಾದಲ್ಲಿ ಮಾಡಿದೀವಪ್ಪ ಅಂತ. ಹೊರಗಡೆ ಹೋಗ್ಬೇಕಾದ್ರೆ ನನ್ನೆಲ್ಲರೂ ಕರೆದು ಹೇಳ್ತಾ ಇದ್ದಿದ್ದಷ್ಟೇ, ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದೀರಾ, ಒಂದು ಎಮೋಷನ್ಸ್ ಆಗಿರ್ಬೋದು, ಹುಡುಗಿರು ಹೇಗಿರಬೇಕು ಮತ್ತು ಫ್ಯಾಮಿಲಿಯಲ್ಲಿ ಜನ ಹೇಗಿರ್ತಾರೆ, ಒಂದು ಫ್ಯಾಮಿಲಿ ಕಥೆಯಾಗೂ ಕೂಡ ತೋರಿಸಿದ್ದೀರಾ ಅಂತ ತುಂಬ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಸೊ ತುಂಬ ತುಂಬ ಖುಷಿ ಆಗ್ತಾ ಇದೆ. ಜನರು ಕೂಡ ಅಷ್ಟೇ ಬಂದು ಥಿಯೇಟ್ರಿಗೆ ನೋಡಿದ್ರೆ ಎಲ್ಲರೂ ಅವರ ಅಭಿಪ್ರಾಯಗಳನ್ನ ನಮಗೆ ತಿಳಿಸ್ಕೊಡ್ಬಹುದು ಆ್ಯಂಡ್ ಅವರು ಅವ್ರಿಗೇನು ಅನ್ಸುತ್ತೆ ಅಂತ ಕೂಡ ನಮಗೆ ಹೇಳ್ಬೋದು. ಸೊ ಸದ್ಯಕ್ಕೆ ನಿಜವಾಗ್ಲೂ ನೋಡಿ ಎಷ್ಟು ಪ್ರೀತಿ, ಎಷ್ಟು ಏನು ವೆಲ್ಕಮಿಂಗ್ ಆಗಿ ನಮ್ಮನ್ನ ಇವತ್ತು ಸ್ವೀಕರಿಸಿದ್ದಾರೆ. ಇದಕ್ಕಿಂತ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Thank you, thank you so much once again ಎಲ್ರಿಗೂ.
ಮ್ಯಾಮ್, ಟ್ರಾವೆಲ್ ಬ್ಲಾಗರ್ ಆಗಿರೋದ್ರಿಂದ ಆ, ನಿಮ್ಮ ಸಪೋರ್ಟ್ಗೆ ಕೂಡ ಡಾಕ್ಟರ್ ಬ್ರೋ ಸಿಕ್ಕಿದ್ರು.
ಹೌದು ಹೌದು,
ಅವ್ರು ಯಾರಿಗೂ ಕೈಗೂ ಸಿಗಲ್ಲ, ಫಸ್ಟ್ ಟೈಮ್ ನಿಮ್ಗೆ ಸಿಕ್ಕಿದ್ದಾರೆ. ಸೊ ಆ ಅನುಭವ ಹೇಳ್ಕೊಳ್ಳೋದು.
ಖಂಡಿತವಾಗ್ಲೂ. ಸಿ, ಅವರು ಒಬ್ರು ಟ್ರಾವೆಲರ್ ಆಗಿ ನಮ್ಮ ಸಿನಿಮಾಗೆ ಅವರು ಸಪೋರ್ಟ್ ಮಾಡಿದ್ರು. ದಟ್ ಏನಂದ್ರೆ ಒಂದು ಏನೋ ಇಂಡಿಪೆಂಡೆಂಟ್ ಆಗಿ ಮತ್ತೆ ಟ್ರಾವೆಲ್ ಮಾಡುವಂತಹ ಒಂದು ವ್ಯಕ್ತಿಗೆ ಯಾವ ರೀತಿ ಟ್ರಾವೆಲ್ ಅಡ್ವೆಂಚರ್ನ ನಾವು ಟ್ರೈ ಮಾಡ್ತೀವಿ, ಮತ್ತೆ ಎಷ್ಟು ಕಷ್ಟಗಳಿರುತ್ತೆ, ಯಾವ ಯಾವ ರೀತಿಯಲ್ಲಿ ಟ್ರಾವೆಲ್ ಮಾಡ್ತಾರೆ, ಪ್ರತಿ ಒಂದನ್ನು ಕೂಡ ಅವರು ಏನು ರಿಯಲ್ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಸೊ ಸಿನಿಮಾ ನೋಡಿದಾಗ, I mean ಸಿನಿಮಾದ ಒಂದು ಟ್ರೇಲರ್ ನೋಡಿದಾಗ ಅದ್ರ ಬಗ್ಗೆ ಇದ್ದಂಥ ಒಂದು ಅಭಿಪ್ರಾಯನ ಅವರು ವ್ಯಕ್ತಪಡಿಸೋದ್ರ ಜೊತೆಗೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡ್ರು. ಸೊ ತುಂಬ ತುಂಬ ಖುಷಿ ಆಯಿತು. ಆ್ಯಂಡ್ ಡಾಕ್ಟರ್ ಬ್ರೋ ಅವರು ಕೂಡ ಆ್ಯಕ್ಚುಲಿ ತುಂಬ ಒಳ್ಳೆ ಟ್ರಾವೆಲರು, ಅವರು ಎಲ್ರಿಗೂ ಸ್ಫೂರ್ತಿಯಾಗಿರ್ತಾರೆ. ಸೊ ಅದೇ ರೀತಿ ನಮ್ಮ ಸಿನಿಮಾನೂ ಒಂದು ಸ್ಫೂರ್ತಿದಾಯಕವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿನಿಮಾನ ತೋರ್ಸಿದ್ರ ಮ್ಯಾಮ್ ಅವ್ರಿಗೆ?
ಇಲ್ಲ ಇಲ್ಲ, ಸಿನಿಮಾ ನೋಡಿಲ್ಲ ಅನ್ಸುತ್ತೆ, ಮತ್ತೆ ನೋಡ್ತಾರೆ ಟೀಮ್ ಅವರೆಲ್ಲ ಹೇಳಿದ್ದೀವಿ.
ಆ, ಇವಾಗ ತಾನೇ ಜಸ್ಟ್ ಕಣ್ಣೀರು ಹಾಕ್ತಿದ್ರು ಅವರು.
ಅಜ್ಜಿ ಹೌದು ಹೌದು, ತುಂಬ ಎಮೋಷ್ನಲ್ ಆಗಿದ್ರು.
ಸೊ ನಿಮ್ಮ ಸಿನಿಮಾ ಅಷ್ಟೇ ಇಷ್ಟ ಆಗಿದೆ ಅವ್ರಿಗೆ.
Thank you, thank you, thank you.
so ಅದ್ರ ಬಗ್ಗೆ ಏನಾದರೂ ಫ್ಯಾಮ್ ನೋಡಿದ್ದು?
Actually ಚಪ್ಪಾಳೆ ಮತ್ತು ಏನೋ ಕಣ್ಣೀರು ಮತ್ತೇನು ಏನು ಹೇಳ್ತಾರೆ ಆ ಒಂದು ನಗು, ಕಾಮಿಡಿ ಇದರಲ್ಲಿ ಒಂದು ನಗು ವ್ಯಕ್ತಪಡಿಸೋದು ಅದು ತಾನಾಗೆ ಬರೋವಂಥದ್ದು, ಯಾರು ಹೇಳ್ಕೊಟ್ಟು ಬರೋವಂಥದ್ದಲ್ಲ. ಮಾತಾಡ್ಬೋದು, ಆದರೆ ಎಮೋಷನ್ಸ್ ಯಾವಾಗ್ಲೂ ಸಡನ್ನಾಗಿ ಬರೋವಂಥದ್ದು. ಸೊ ಅಜ್ಜಿ ಅವ್ರು ಏನು ವ್ಯಕ್ತಪಡಿಸಿದ ಒಂದು ಎಮೋಷನ್ ನಿಜವಾಗ್ಲೂ ಅಷ್ಟು ಹತ್ರ ಆಗಿದೆ ನಮ್ಮ ಕತೆ ಅಂತಂದರೆ ಇದಕ್ಕಿಂತ ನಾವು ಇನ್ನೇನು ಜಾಸ್ತಿ ಹೇಳೋದಕ್ಕಾಗಲ್ಲ. I think ಜನರನ್ನ ಖಂಡಿತವಾಗ್ಲೂ ನಾವು ತಲುಪಿದೀವಿ ಅನ್ನೋದು ಒಂದು ಖುಷಿ ವಿಚಾರ. ಸೊ ತುಂಬ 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 ಖುಷಿ ಆಗ್ತಾ ಇದೆ ನನಗೆ.
ಮೇಡಮ್, ಸರ್ ಎರಡೆರಡು ಸತಿ ನೋಡಿದ್ದಾರೆ, ಏನಂತ?
ಸರ್ ಆ್ಯಕ್ಚುಲಿ ಪಾಪ ನನ್ನ ಜೊತೆ ಸೇರ್ಕೊಂಡು ಎರಡು ಸರಿ ಅಲ್ಲ, ಇವತ್ತು ಈ ವೀಕ್ ಎಲ್ಲ ಸಿನಿಮಾ ನೋಡೋದೇ ಇದೆ ಅನ್ಸುತ್ತೆ. ಅವ್ರನ್ನೇ ಕೇಳಬೇಕು ಹೇಗೆ ಅನ್ನಿಸ್ತು ಅಂತ.
ಸರ್.